ದೋಸ್ತ, ಅದು ಬಾಂಗಡ ಮೀನು ಮಾಡೋಣ.
ಮಾಡು ನಡಿಲ್ಲ.
ರವಾ ಫ್ರೈ, ತವಾ ಫ್ರೈ.
ಯಾವ್ದಾರ ಒಂದು ಮಾಡು ನಡಿ.
ಹೋಂಬ ಮಾರ್ಕೆಟ್ಗೆ ಹೋಂಬ.
ಚಲೋ.
ಇವತ್ತು ಬಾಂಗಡ ಮೀನು ಮಾಡ್ಬೇಕಂತ ಭಾಳ ಆಸೆ ಐತೆ. ಅದಕ್ಕೆ ಫಿಶ್ ಮಾರ್ಕೆಟಿಗೆ ಬಂದ್ವಿ. ಫಿಶ್ ಮಾರ್ಕೆಟಿಗೆ ಬಾಂಗಡ ಮೀನು ಎಲ್ಲಿ ಸಿಗ್ತಾವ? ಫಿಶ್ ಮಾರ್ಕೆಟ್ ಒಳಗೆ ಸ್ಟಾರ್ ಫಿಶ್ ಅಂತ ಐತೆ, ಅವನ ಕಡೆ ಅಷ್ಟೇ ಏನವು ಬಾಂಗಡ ಮೀನ ಅಂದ್ರೆ ಸಮುದ್ರದ ಮೀನ ಸಿಗ್ತಾವ. ಮತ್ತು ಉಳಿದ ಬೇರೆ ಕಡೆ ಎಲ್ಲ ಹೊಳಿ ಮೀನು. ಇದು ರಾಷ್ಟ್ರೀಯ ಹೆದ್ದಾರಿ ಬೆಳಗಾವ್ ರೋಡ್ ಇದು. ಬೆಳಗಾವ್ ರೋಡಿನ ತಳ ಇಳಿಬೇಕು. ಒಂದ್ ದೋಸ್ತ ಆರ ನುಗ್ಗ ಹಾಕ್ತೀನಿ ಅವತ್ತ. ಅಕ್ಷಯ ಹೊಯ್ಕೋಬೇಕು ನೋಡು.
ಏ ಬೇಡ ಮಾರ, ಬೇಡ ಬೇಡ.
ಇದ ನೋಡ್ರಿ ಮಾರ್ಕೆಟ್ ಇದು. ಇಲ್ಲಿ ದಿನ ಸಂತೆ ನಡೀತೈತಿ. ಇಲ್ಲಿ ದಿನ ಸಂತೆ ನಡೀತೈತಿ. ಇದು ಕಾಯಿಪಲ್ಯ ಮಾರ್ಕೆಟ್ ಇದು. ಇದ್ರ ಹಿಂದೆ ಮಟನ್ ಮಾರ್ಕೆಟ್, ಫಿಶ್ ಮಾರ್ಕೆಟ್ ಎಲ್ಲ ಐತೆ, ನಾನ್ ವೆಜ್ ಮಾರ್ಕೆಟ್.
ಇಲ್ಲ, ಫೋನ್ ಪೇ ಮಾಡ್ತೀನಿ.
ಫೋನ್
ಕಟ್ಟ ನಾಲ್ಕು ಕಿಲೋನ
ಇವ್ರು ನಮ್ಮ ಭಯ್ಯ ಯಾವಾಗಾರ ಫಿಶ್ ಬಂದಂದ್ರ ಫಿಶ್ ಬಂದ ಬಾಪ ಅಂತ ಕರೀತಾರ ನಮ್ಗೆ. ಕರ್ಲಿಕ್ಕಂದ್ರ ನಾವು ಫೋನ್ ಹಚ್ಚಿ ಕರೆಸ್ತೀವಿ.
ಫೀಸ್ ತೊಗೊಳಕ್ ಬರ್ರಿ ಅಂತಂದು.
ಏ ಅಲ್ಲಿ ಊರಿಗೆ ಬಂದಿರಂತಲ್ಲ ನಾ ಬೆಳವಡಕ್ಕೆ.
ಹೋದ್ರು ಒಂದಿಲ್ಲಪ್ಪ, ಬೇರೆ
ಏ ನಮ್ಮ ಅವ್ವ ಹೇಳಿದ್ಲು ಫಿಶ್ ಮಾಡಿ ಫಿಶ್ ಮಾಡಿ ಬಾ ಅಂತಂದು.
ಏಳು ಕಿಲೋ,
ಬಂದ್ರೆ ನೀನ ಬರ್ಬೇಕು, ನೀನ ಬರ್ತೀವಿ ಯಾರು ಬಂದಿಲ್ಲ.
ಎರಡು ಕಿಲೋ ಮಾಡ. ಇಬ್ರು ಹೋದಾನ ಬೇರೆ ಬೇರೆ. ಮೂರ.
ಇವ ನಮ್ಮ ಅಣ್ಣ, ಇವ ಫಿಶ್ ಕ್ಲೀನ್ ಮಾಡೋದ್ರ ಫೇಮಸ್ ಅಣ್ಣ ಇವ. Welcome to Star Fish Market, Vallabhbhai Chowk, Bagalkot. ಬಂಗಡ ಮೀನು ಜೊತೆ ಬಂಗಡ ಮೀನಿಗೆ ಬೇಕಾದಂತ ದಿನಸ ತೊಗೊಂಬಂದಿವಿ. ಇವತ್ತು ಬಂಗಡ ಮೀನ ಮಾರ್ಕೆಟ್ ಒಳಗೆ ನೂರ ಅರವತ್ತು ರೂಪಾಯಿ ಕೆ ಜಿ ಇತ್ತು. ಹಂಗೆ ಹಿಂಗೆ ಬಾರ್ಗೇನ್ ಮಾಡಿ ಕೆಟ್ಟ ಎಷ್ಟು ತೊಗೊಂಡಿವಿ? ನೂರ ಐವತ್ತು ರೂಪಾಯಿಗೆ. ಅವ್ರ ಕಡೆಯಿಂದ ಮಸಾಲೆ ಸಿಗುತ್ತೆ, ಮಸಾಲೆ ಚೀಟ. ಇದು ಯಾವುದು? ಫಿಶ್ ಫ್ರೈ ಮಸಾಲ, ಗೃಹಿಣಿಯರ ಪ್ರಥಮ ಆಯ್ಕೆ ಅಂತ. ಸೊ ಇದನ್ನ ನಾವು ತೊಗೊಂಬಂದ್ವಿ. ಸೊ ಇವಾಗ ಎಲ್ಲ ಇಂಗ್ರೀಡಿಯೆಂಟ್ಸ್ ಸೈಡ್ ಸೈಡಿಗೆ ಮಾಡೋಣ. ಇದ ನೋಡ್ರಿ ನಮ್ಮ ಬ್ಯಾಚುಲರ್ ರೂಮ್. ನೋಡ್ಬೇಕು ಎಷ್ಟು ಚಂದ ಐತೆ, ಎಷ್ಟು ಚಂದ ಐತೆ ಅಂತಂದು. ಓಕೆ, ಇದು ಕೊತ್ತಂಬರಿ ಹತ್ತು ರೂಪಾಯಿ. ಇದು ಏನದು?
ಧನಿಯಾ ಪೌಡ್ರ್ ಧನಿಯಾ ಪೌಡ್ರ್ ಇದೊಂದೆಷ್ಟು ಐವತ್ತು ಗ್ರಾಮ್, ಹದಿನೈದು ರೂಪಾಯಿ. ನಾವು ಯಾವಾಗಲೂ ಯೂಸ್ ಮಾಡೋದು ಕಾಟ್ವಾ ಗರಂ ಮಸಾಲಾನ. ಇದು ನಮ್ಮ ಊರಂದ ಗುಳೇದ ಗುಡ್ದವ್ರು, ಇದು ಗುಳೇದ ಗುಡ್ದವ್ರು ಮ್ಯಾನುಫ್ಯಾಕ್ಚರ್ ಅವರ, ಮಾರ್ಕೆಟಿಂಗ್ ಅವರ. ಸೊ ಕಾಟ್ವಾ ಸಂಡೇ ಸ್ಪೆಷಲ್ ಇದು ಗರಂ ಮಸಾಲ. ಅವ್ರ ಕಡೆ ಮಟನ್ ಮಸಾಲ ಸಿಗುತ್ತೆ, ಚಿಕನ್ ಮಸಾಲ ಸಿಗುತ್ತೆ. ಸೊ ಯಾರು ಬೇಕಾದ್ರೂ ಯೂಸ್ ಮಾಡ್ಬೋದು, ರಿಸಲ್ಟ್ ಮಾತ್ರ ಹಂಡ್ರೆಡ್ ಪರ್ಸೆಂಟ್. ಆಮೇಲೆ ನಮ್ಮ ರೂಮ್ನ್ಯಾಗ ಅರ್ಶಿನ ಇದ್ದಿದ್ದಿಲ್ಲ, ಅರ್ಶಿನ ಒಂದು ತೊಗೊಂಬಂದ್ವಿ. ಜಿಂಜರ್ ಪೇಸ್ಟ್ ಹತ್ತು ರೂಪಾಯಿ ತೊಗೊಳತ್ತಿದ್ವಿ, ಅವನ ಪಾಪ ರೊಕ್ಕ ಉಳಿಸ್ಲಿ ಅಂತಂದು ಪಾವು ಕಿಲೋ ಐತೆ ನೋಡಿ, ನಮ್ಮ ಮೂವತ್ತೈದು ರೂಪಾಯಿ ಇದಕ್ಕೆ ಅಂತಂದ, ನಲವತ್ತೈದು ರೂಪಾಯಿ ಅಂತಂದ. ಸೊ ಜಿಂಜರ್ ಪೇಸ್ಟ್ ಒಂದು ತೊಗೊಂಬಂದ್ವಿ. ಈಗ ಬಂದು ಅಮ್ಮನ ಕಡೆ ಹೋಗಿ ಬೈಸ್ಕೊಂಡು ಮೂರು ಲಿಂಬೆ ಅಂತ ತೊಗೊಂಬಂದು ಇಪ್ಪತ್ತು ರೂಪಾಯಿ ಮೂರು ಅಂತಂದು ಹತ್ತು ರೂಪಾಯಿ ಮೂರು ಮಾಡಿ ತೊಗೊಂಬಂದ್ವಿ. ಬ್ಯಾಚುಲರ್ ಜೀವನ ನಡ್ಸ್ಬೇಕಲ್ರಿ, ಏನ್ರ ಒಂದು ಜೀವನ ಮಾಡಿ. ಸೊ ಇವಾಗ ಇದನ್ನ ಸೈಡಿಗೆ ಇಡೋಣ, ಇವೆಲ್ಲ ಕೆಲಸ ಆಮೇಲೆ, ಈಗ ಅಲ್ಲಿ ಇವ್ರ ಕೆಲಸ. ಸೊ ಇವಾಗ ಮೀನಾ ತೊಳೆಯುವಂತ ಕಾರ್ಯಕ್ರಮ. ಮೀನಾ ತೊಳೆಯೋಕ್ಕಿಂತ ಮುಂಚೆ ಬಾಂಡೆ ತಿಕ್ಕೊಂಡು, ಬಾಂಡೆನ ತಿಕ್ಕಿಲ್ಲ, ಏ ನೀರ್ ಹಾಕಿ ಗೊತ್ತಪ್ಪ ಇವಕ್ಕ. ಇದು ಸ್ವಲ್ಪ ಇದೈತ ಕುಜ ಇದು ಅನ್ನದ ಇದೈತಿ, ನಾಳೆ ತಿಕ್ಕೊಂಡು ಅದನ್ನ ಆಮೇಲೆ ತಿಕ್ಕೊಂಡು.
ಹ್ಮ್.
ಇದೊಂದು ಕಿವೀರ್ ಅಂತಿರುತ್ತೆ, ಕಿವೀರ್ ಇದು ಫುಲ್ ಕೆಂಪಿರ್ಬೇಕು ಇದು, ಅಂದ್ರೆ ಅದು ಫ್ರೆಶ್ ಆಗೈತೆ ಅಂದಂಗೆ. ಸೊ ಇದನ್ನ ನಮ್ಮ ಮನ್ಯಾಗ ನಮ್ಮ ಮಮ್ಮಿ ನಮ್ಮ ಅವ್ವಾರು ಹೇಳ್ಕೊಟ್ಟಂಥ ಮಾತಿದು. ಸೊ ಅವ ಅವು ಎಷ್ಟು ಬೇಕಷ್ಟ ಸ್ವಚ್ಛ ಮಾಡಿರ್ತಾನೋ ಅದನ್ನ ಫೈನಲಿ ನಾವು ಸ್ವಚ್ಛ ಮಾಡ್ಕೊತೀವಿ ಇಲ್ಲಿ ರೂಮಿಗೆ ಬಂದಾಗ. ಆದರೂ ಅಷ್ಟಿಷ್ಟು ಸ್ವಲ್ಪ ಹೊಲಸು ಉಳಿದಿರ್ತೈತಿ. ಫ್ರೆಶ್ ಅದ ನೋಡು, ಜುನ್ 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 ಅನ್ನತ್ತ. ಎಂಟು ಫಿಶ್ ಎಂಟು ಫಿಶ್ ಬಂದವು. ಸೊ ಅದಕ್ಕೆ ನಾವು ಸ್ವಲ್ಪ ಖಾರ ಪುಡಿ ಆ್ಯಡ್ ಮಾಡ್ಕೊಳತ್ತೀವಿ. ಇದು ನಮ್ಮ ರೂಮ್ನ್ಯಾಗ ಇತ್ತು ಖಾರ ಪುಡಿ, ಇದನ್ನ ಆ್ಯಡ್ ಮಾಡ್ಕೊಳತ್ತೀವಿ. ನಮ್ಗೆ ಎಷ್ಟು ಕೈಗೆ ಆಗುತ್ತೆ ಹಂಗೆ ಇಷ್ಟು ಮಾಡೀವಿ. ಇದ್ರ ಜೊತೆ ನಾವು ಆ್ಯಡ್ ಮಾಡಕತ್ತೀವಿ ಫಿಶ್ ಮಸಾಲ.
ಸ್ವಲ್ಪ.
ಸ್ವಲ್ಪ ಪಕ್ಕಕ್ಕೆ ಇಡೋಣ.
ಹಲೋ ಸರ್, ನಮಸ್ತೆ.
ಹೇಳ್ರಿ. ನಮಸ್ಕಾರ ಮೇಡಮ್.
ನಾವು ಬಾಗಲಕೋಟೆ ಜಿಯೋ ಆಫೀಸಿಂದ ಮಾತಾಡ್ತಾ ಇರೋದು ಸರ್.
ಹಾಂ ರೀ ಮೇಡಮ್, ಮಾತಾಡ್ರಿ.
ಸರ್, ನಿಮ್ಮದು Jio mast number seven nine one three ಇದೇ ನಂಬರ್ ಅಲ್ವಾ ಸರ್?
ಹಾಂ ಅದ ಮೇಡಮ್, ಅದ ನಂಬರ್.
ಇದೇ ನಂಬರಿಂದ ರೀಚಾರ್ಜ್ ಪ್ಯಾಕ್ ಬಂದಿದ್ದು ಒಂದು ಎರಡು ವಾರದ ಮೇಲೆ ಆಯ್ತಲ್ವಾ ಸರ್?
ಹೌದ್ರಿ?
ಈ ನಂಬರಿಗೆ ನೀವು ಮೊದಲಿಗೆ ರೆಗ್ಯುಲರ್ ಆಗಿ ರೀಚಾರ್ಜ್ ಮಾಡುತ್ತಿದ್ರಲ್ಲ ಸರ್?
ಹಾಂ ಮೇಡಮ್, ಮಾಡ್ತಿದ್ವಿ ರೀ.
ಇವತ್ತು ಮತ್ತು ನಾಳೆ ಎರಡು ದಿನ ಟೈಮ್ ಇದೆ ಸರ್. ಎರಡು ದಿನದಲ್ಲಿ ರೀಚಾರ್ಜ್ ಮಾಡ್ತೀರಾ ಸರ್?
ಮೇಡಮ್, ಪಗಾರ ಆಗಿಲ್ರಿ.
ಇನ್ನೂ ಎಷ್ಟು ದಿನ ಆಗುತ್ತೆ ಸರ್?
ಏನು ಪಗಾರ ಹಾಕಿದಾಗ ಆಗತ್ರಿ ಅದು. ದುಡ್ಯಾಕ ಹೋಗಂಗಿಲ್ರಿ ನಾವು, ಇಲ್ಲಿ ಖಾಲಿ ಕುಂತ ಪಾರ್ಟಿ ಮಾಡ್ತೀವಿ ರೀ ರೂಮ್ನಾಗ.
ಎರಡು ದಿನದಲ್ಲಿ ರೀಚಾರ್ಜ್ ಮಾಡಿಸಿ ಸರ್, ಇಲ್ಲಾಂದ್ರೆ ಇನ್ಕಮಿಂಗ್ ಕಾಲ್ ಕಟ್ ಆಗೋ ಚಾನ್ಸ್ ಇದೆ ಸರ್ ಅಲ್ಲಿ.
ನಾ ರಿಚಾರ್ಜ್ ಮಾಡ್ಸಂಗಿಲ್ಲ, ಅವ್ರು ನನ್ ಕಾಲ್ ಮಾಡಕ್ ಬಿಡಂಗಿಲ್ಲ. ಪಾಪ ಅವ್ರ ಕೆಲಸ ಐತಿ, ಅವ್ರು ಮಾಡ್ತಾರೆ. ಇದಕ್ಕೆ ಮತ್ತೆ ಅರಶಿನ ಹಾಕಿದೆ ನಾನು. ಇದು ಏನು ಧನಿಯಾ ಪೌಡ್ರು, ಧನಿಯಾ ಪೌಡ್ರು ಸ್ವಲ್ಪ ಹಾಕೀನಿ. ಹಾಕಿದೆಲ್ಲ ಈ ಕಡೆ ಇಡೋಣ. ಸೊ ಅಮ್ಮನ ಕಡೆ ಜಗಳ ಆಡ್ಕೊಂಡು ತೊಗೊಂಬಂದಿದ್ದು ನಿಂಬೆ ಹಣ್ಣು. ಇದು ಸ್ವಲ್ಪ ಹುಳಿ ಆಗಿತ್ತು ಅದ್ರ ಸಲುವಾಗಿ. ನೀವು ಬೇಕಾದ್ರೆ ಹುಣಸೆಹಣ್ಣು ಹಾಕೋಬೋದು. ಆಮೇಲೆ ರುಚಿಗೆ ತಕ್ಕಷ್ಟು ಉಪ್ಪು. ಸೊ ರುಚಿಗೆ ತಕ್ಕಷ್ಟು ಸ್ವಲ್ಪ ಉಪ್ಪು ಹಾಕಂತೀನಿ. ಆಮೇಲೆ ಇದು ಕರೆಕ್ಟ್ ಆಗೈತಿಲ್ಲ ಅಂದ್ರೆ ಆಮೇಲೆ ನೀವು ನೋಡ್ಕೋಬೋದು. Next I am adding Gopani ಅವ್ರದ್ದು ಡೈಮಂಡ್ ಜಿಂಜರ್ ಪೇಸ್ಟ್. ಆಲ್ಮೋಸ್ಟ್ ಒಂದು ಸ್ವಲ್ಪ ಹಾಕೊಂತೀನಿ ನಾನು, ಜಾಸ್ತಿ ಹಾಕೊಳಂಗಿಲ್ಲ. ಆಲ್ಮೋಸ್ಟ್ ನಾ ಖಾರ ಹಾಕೊಂಡಿನಿ ಈಗ. ಇನ್ನು ಮ್ಯಾರಿನೇಟ್ ಮಾಡ್ಕೋಬೇಕು, ಭಾಳ ಮ್ಯಾರಿನೇಟ್ ಮಾಡ್ಕೋಬೇಕು. ಎಲ್ಲ ಇಂಗ್ರೀಡಿಯೆಂಟ್ಸ್ ಹಾಕಿದ್ದೀವಿ, ಹಾಕೊಳಂಗಿಲ್ಲ. ಸೊ ಈ ಥರ ಕಟ್ ಮಾಡ್ಕೋಬೇಕು. ಈ ಥರ ಕಟ್ ಮಾಡ್ಕೊಂಡ್ರೆ ಅಂದ್ರೆ ಅದು ಜಾಸ್ತಿ ಹಿಡ್ಕೊಳುತ್ತೆ ಮಸಾಲೆ, ಆಮೇಲೆ ತಿನ್ನೋಕ್ಕೂ ಟೇಸ್ಟ್ ಬರುತ್ತೆ. ಆಮೇಲೆ ಕೆಲವೊಬ್ರು ಏನು ಮಾಡ್ತಾರೆ, ಇದು ಇದು ಒಂದರೊಳಗೆ ಎರಡು ಪೀಸ್ ಮಾಡಿ ತಿಂತಾರೆ. ಸೊ ಹಂಗೂ ಮಾಡ್ಕೋಬೋದು, ನಮ್ಗೆ ಟೈಮ್ ಇಲ್ಲ, ಎಷ್ಟು ಮಾಡಾಕತ್ತೀವಿ. ಅಣ್ಣ ಬಂದ, ಅಣ್ಣ ಬಂದ, ಅಣ್ಣ ಬಂದ, ಬಾರೋ ಅಕ್ಷಯ್, ಹಿಂಗೆ ಸರ್ಪ್ರೈಸ್ ಕೊಡಂತ ಬಾಯಿಲ್ಲ. ಸೊ ಇವಾಗ ಮ್ಯಾರಿನೇಟ್ ಮಾಡಿ ಇಟ್ಟಿದ್ದು ಫಿಶ್, ಬಾಂಗ್ಡಾ ಬಾಂಗ್ಡಾ ಫಿಶ್ ಇದ್ರೊಳಗೆ ಮಸಾಲೆ ಎಲ್ಲ ಹಚ್ಚಿಟ್ಟಿದ್ವಿ. ದೀಡ್ ತಾಸು ಬಿಟ್ಟಿದ್ವಿ. ಇವಾಗ ಫ್ರೈ ಮಾಡಕ್ಕೆ ಚಾಲೂ ಮಾಡ್ತೀವಿ. Come on friends.
So let's start. Bangda fry ಮಾಡಕ್ಕೆ ಸ್ಟಾರ್ಟ್ ಮಾಡೋಣ. ಲಾಸ್ಟ್ ಟೈಮ್ ಮಾಡಿದಾಗ ರೂಮ್ ಎಲ್ಲ ಹೊಗೆ ಇದ್ದಿತ್ತು, ಅದಕ್ಕೆ ಈಗೆಲ್ಲ ತೆಗೆದಿಟ್ಟಿವಿ. ಆಮೇಲೆ ನಾವು ಯಾವಾಗಲೂ ಯೂಸ್ ಮಾಡೋದು ಸನ್ ಪ್ಯೂರ್ ಆಯಿಲ್. ಈಗ ಆಯಿಲ್ ಸ್ವಲ್ಪ ಕಾಯಕಂತ ಬಿಡೋಣಂತ, ಕುದಿಬೇಕು ಆಯಿಲ್. ಕುದ್ದೈತಿ ಎಣ್ಣೆ. ಸೊ ಒಂದೊಂದು ಫಿಶ್ ಹಾಕೋಣಂತ. ಇದಕ್ಕೆ ನಾವು ಸ್ವಲ್ಪ ಕರ್ಬೇವು ತೊಗೊಂಡಿನಿ, ಕರ್ಬೇವನ ಒಂದು ಹಿಂಗೆ ಹಾಕಿಬಿಡೋಣಂತ, ಅದು ಸ್ವಲ್ಪ ಟೇಸ್ಟ್ ಬರುತ್ತಂತ ಹಾಕಿ ಈಗ ಎರಡು ನಿಮಿಷ ಮುಚ್ಚೋಣ. ಒಂದು ಐದು ನಿಮಿಷ ಸ್ಟಾರ್ಟ್ ಆತ್ ಸ್ಟಾರ್ಟ್ ಆತ್ ಕೆಂಪು ಚಾಲೂ ಆತ. ಏನೇ ಮಾಡ್ಬಂದು ಆಗಲೇ ಅಕ್ಷಯ ಜಳಕ ಮಾಡಕ್ ಹೋಗ್ಯಾನ, ಬಾಗ್ಲ ತೆಗೆದಿಟ್ಕೊಂಡ್ಬಿಟ್ಟನ.
ಹ್ಮ್ ಹ್ಮ್
ಬೆಕ್ಕ ನಾ ಈಗ ಬರ್ಲಿ ಅವಾಗ ಬರ್ಲಿ ಅಂತ ವೇಟ್ ಮಾಡತ್ತಿತ್ತ. ಆಯ್ ದೋಸ್ತ ಅಂತಂದೆ, ಬರಾಕ್ ಹೋಗ್ಬೇಡ ಬಾ ಡೇಂಜರ್ ಅದೀನಿ ಅಂತಂದೆ. ಬರೀ ನಾ ನೀ ಅಲ್ಲ, ನಾ ಡೇಂಜರ್ ಅದೀನಿ ಬಾ ಅಂತಂದೆ. ಅಲ್ಲೇ ಕುಂತೈತೆ ಬರ್ತ ನೋಡಿ ಈಗ. ಅಲ್ಲ ಇನ್ನೊಂದ್ ಸ್ವಲ್ಪ ತಡಿ ತಡಿ. ಸೊ ಫೈನಲಿ ನನ್ನ ಬಾಂಗಡಾ ಫಿಶ್ ರೆಡಿ ಆಗಿದಾವು. ಇದ್ರ ಮ್ಯಾಗ ಸ್ವಲ್ಪ ಕರಿಬೇವು ಸೊಪ್ಪು ಹಾಕಿದ್ದೀನಿ. ಆಮೇಲೆ ಸ್ವಲ್ಪ ಲಿಂಬೆಹಣ್ಣು ಹಿಂಡೋಣಂತ. ಸ್ವಲ್ಪ ಲಿಂಬೆಹಣ್ಣು ಹಿಂಡಿ ಒಂದು ಅರ್ಧ ತಾಸು ಮುಚ್ಚುನಂತ. ಸೊ welcome to ಇನ್ನು so welcome to bachelor ಬಂಗಡೆ party. Let's try.
ಚಲೋ.